Hi friends, welcome back to Shree Aaradhya channel. So ವ್ಲಾಗಿಗೆ start ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಈಗ ಟೈಮ್ ನೈನ್ ಥರ್ಟಿ ಆಗಿದೆ. ಸೊ ವ್ಲಾಗಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಜಯನಗರ್ಗೆ ಹೋಗ್ತಾ ಇದ್ದೀನಿ, ಜಯನಗರ್ ಫೋರ್ತ್ ಬ್ಲಾಕ್ಗೆ. ಆರಾಧ್ಯದ ಬರ್ಡೇ ಬರ್ತಾ ಇದೆ, November twenty eight Aaradhya birthday. So Aaradhya dress ತೊಗೋಣ ಅಂದ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಶಾಪಿಂಗು ಇದೆ. ಇವನ್ ನನ್ನ ಫ್ರೆಂಡ್ ಕೂಡ ಬರ್ತಿದ್ದಾಳೆ, ಅವಳದು ಚಿಕ್ಕ ಚಿಕ್ಕ ಶಾಪಿಂಗ್ ಇದೆ, ಅವಳದು ಮದುವೆ ಶಾಪಿಂಗ್ ಆ ಥರ ಎಲ್ಲ ಇದೆ. ಸೊ ಅದಕ್ಕೆ ನಾವು ಜಯನಗರ್ಗೆ ಹೋಗೋಣ ಅಂದ್ಕೊಳ್ತಾ ಇದ್ದೀವಿ. ಆ, ನಾನು ನನ್ನ ಫ್ರೆಂಡ್ ಮಾತ್ರನೇ ಹೋಗ್ತಾ ಇದ್ದೀವಿ. ಆ, ಆರಾಧ್ಯ ಮತ್ತು ನಮ್ಮ ಫ್ರೆಂಡ್ ಮಗಳು ಎಲ್ಲರೂ ಇಲ್ಲೇ ಇರ್ತಾರೆ, ಹಂಸ ಕೂಡ. ಏನಂದರೆ ನಮ್ಮ ಹಸ್ಬೆಂಡ್ಗೂ ಇವತ್ತು ಹಾಲ್ಡೇ, ನಮ್ಮ ಫ್ರೆಂಡ್ ಹಸ್ಬೆಂಡ್ಗೂ ಹಾಲ್ಡೇ. ಸೊ ಅವರೇ ಮಕ್ಕಳು ನೋಡ್ಕೊತಾರೆ. ಆ್ಯಂಡ್ ಈಗಿನ ಕಾಲದಲ್ಲಿ ಮಕ್ಕಳು ನೋಡ್ಕೊಳೋದು ಈಸಿನೇ ಬಿಡಿ. ಅಂದರೆ ಅವ್ರಿಗೆ ಸ್ಕ್ರೀನ್ ಟೈಮ್ ಕೊಟ್ಬಿಟ್ರೆ ಅವ್ರು ಹ್ಯಾಪಿಯಾಗಿರ್ತಾರೆ. ಹಂಗಂತ ಓಲ್ಡ್ ಡೇ ಸ್ಕ್ರೀನ್ ಟೈಮ್ ಅದೇ ಕೊಡಲ್ಲ. ಲೈಕ್ ಆರಾಧ್ಯ ಫ್ರೆಂಡ್ ಇರ್ತಾಳೆ, ನಮ್ಮ ಫ್ರೆಂಡ್ ಮಗಳು ಅವಳ ಹತ್ರ ಹ್ಯಾಪಿಯಾಗಿ ಆಡ್ಕೊತಾಳೆ. ಸೊ ಆಮೇಲೆ ಸ್ವಲ್ಪ ಹೊತ್ತು ಅವ್ರಿಗಾಗಿ ಬೋರ್ ಹೊಡ್ಸಿದೆ, ಅಮೆಝಾನ್ ಫೈರ್ ಸ್ಟಿಕ್ ಇದೆ. ಸೊ ಏನಾದ್ರು ಕಾರ್ಟೂನ್ ಶೋಸ್ ಹಾಕಿದೆ ಟಿ ವಿಯಲ್ಲೇ ಮಕ್ಕಳು ನೋಡ್ತಾರೆ. ಸೊ ಅದಕ್ಕೆ ಏನು ಆ ಭಯನೇ ಇಲ್ಲ ಬಿಟ್ಟು ಹೋಗ್ತೀವಿ ಅಂತ. Because ಈ ಪ್ಯಾಂಡಮಿಕ್ ಸಿಚುವೇಷನಲ್ಲಿ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದು it's not good. So ಅದಕ್ಕೆ ಏನು ಇಲ್ಲೇ ಬಿಟ್ಟು ಹೋಗ್ತೀವಿ. ಬಟ್ ನನಗಾದ್ರೆ ಕಾನ್ಫಿಡೆಂಟ್ ಇದೆ ಆರಾಧ್ಯ ಇರ್ತಾಳೆ ಅಂತ. Because ತುಂಬ ಸಾರಿ ನಾನು ಆರಾಧ್ಯನ ಬಿಟ್ಟು ತುಂಬ ಸಾರಿ ಹೋಗಿದ್ದೀನಿ. ಬಟ್ ಏನಂದರೆ ಯಾವಾಗಲೂ ನಾನು ಅಮ್ಮನ ಹತ್ರ ಬಿಟ್ಟು ಹೋಗ್ತಾ ಇದ್ದೆ. ಆ, ಅಮ್ಮನ ಹತ್ರ ಬಿಟ್ಟು ಹೋದ್ರೆ ನಂಗೆ ಟೆನ್ಷನ್ ಆದರೆ ಇರ್ತಿದ್ದಿಲ್ಲ, ಅಮ್ಮ ಚೆನ್ನಾಗೇ ನೋಡ್ಕೊತಾರೆ. ಆ್ಯಂಡ್ ಅಮ್ಮ ಇದ್ದರೆ ಆರಾಧ್ಯಗೆ ಸ್ಕ್ರೀನ್ ಟೈಮ್ ಕೂಡ ಬೇಕಾಗಲ್ಲ, ಆ, ಅಮ್ಮನ ಹತ್ರನೇ ಚೆನ್ನಾಗಿ ಆಟ ಆಡ್ಕೊತಿರ್ತಾಳೆ. ಬಟ್ ಇವತ್ತು ಮೇ ಬಿ ಸ್ವಲ್ಪ ಹೊತ್ತು ಸ್ಕ್ರೀನ್ ಟೈಮ್ ಇರುತ್ತೆ. ಏನಂದರೆ ಅವ್ಳ ಫ್ರೆಂಡು ಇರ್ತಾಳೆ ಆಟ ಆಡೋಕ್ಕೆ, ಹಂಸ ಇದ್ದಾಳೆ, ಇವನ್ ಅವ್ರ ಅಪ್ಪನೂ ಇದ್ದಾರೆ. ಸೊ ಟೆನ್ಷನ್ ಆದರೆ ಇಲ್ಲ. ಸೊ ಇನ್ನೇನು ಓಡೋದು ಆಲ್ರೆಡಿ. ನಾನು ನನ್ನ ಫ್ರೆಂಡ್ ಜ್ಯೋತ್ಸ್ನ ಈಗ ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ನೀವು ನನ್ನ ಫಸ್ಟ್ನಿಂದ ನೋಡ್ತಾ ಇದ್ರಿ ನನ್ನ ವೀಡಿಯೋಸು, ನಿಮ್ಗೆ ಗೊತ್ತು ಇವ್ರು ನನ್ನ ಫ್ರೆಂಡ್ ಜ್ಯೋತ್ಸ್ನ ಅಂತ. ಬಟ್ ಯಾರಾದರೂ ಹೊಸಬ್ರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ಇವ್ರು ನನ್ನ ಫ್ರೆಂಡು ಜ್ಯೋತ್ಸ್ನ ಅಂತ. ಇವ್ರು ನಮ್ಮ ಅಪಾರ್ಟ್ಮೆಂಟಲ್ಲೇ ಇರ್ತಾರೆ. ಇಲ್ಲಿಗೆ ಬಂದ ಮೇಲೇ ಪರಿಚಯ ಆಯಿತು. ಬಟ್ ಈಗ ತುಂಬ ಕ್ಲೋಸ್ ಆಗಿದ್ವಿ. She is one of my close friend also. And ಇನ್ನು ಈಗ ನಾವು ಹೊರಡ್ತಾ ಇದ್ವಿ ಮೆಟ್ರೋ ಸ್ಟೇಷನ್ಗೆ. ಆನಂದ್ ನಮ್ಮನ್ನ ಇವತ್ತು ಮೆಟ್ರೋ ಸ್ಟೇಷನ್ವರೆಗೂ ಡ್ರಾಪ್ ಮಾಡ್ತಾರೆ. ಇನ್ನು ಅಲ್ಲಿಂದ ನಾವು ಮೆಟ್ರೋಗೆ ಹೋಗ್ತೀವಿ ಜಯನಗರ್ವರೆಗೆ. ಆ್ಯಂಡ್ ನೀವು ಅಂದ್ಕೊಳ್ಬೋದು, ಇನ್ನು ಆನಂದು ಡ್ರಾಪ್ ಮಾಡೋಕ್ಕೆ ಬಂದರೆ ಮನೇಲಿ ಆರಾಧ್ಯ ಒಬ್ಬಳೇ ಇದ್ದಾಳಾ ಹೇಗೆ ಅಂತ. ಆ, ಇಲ್ಲ, ಮನೇಲಿ ಹಂಸನೂ ಇದ್ದಾಳೆ ಆರಾಧ್ಯ ಜೊತೆಗೆ. ಇಬ್ರಿಗೂ ನಾನು ಈಗ ಬರುವಾಗ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ಅವ್ರಿಗೆ ಕಾರ್ಟೂನ್ ಮೂವಿ ಇಟ್ಟು ಬಂದಿದ್ದೀನಿ. ಆ್ಯಂಡ್ ಹಂಸ ಬಗ್ಗೆ ದೊಡ್ಡವಳಲ್ಲ, ಅವಳು ನೋಡ್ಕೊತಾಳೆ. ಈವನ್ ಆರಾಧ್ಯಗೂ ಆ ಮೆಚ್ಯೂರಿಟಿ ಇದೆ, ಲೈಕ್ ಹೊರಗಡೆ ಹೋಗಬಾರ್ದು, ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಈ ಥರ ಎಲ್ಲ ಅವಳು ಚೆನ್ನಾಗಿ ಐಡಿಯಾ ಇದೆ. ಸೊ ಆ ಭಯ ಆದರೆ ಇಲ್ಲ.
ಆ್ಯಂಡ್ ಯಾ, ಈಗ ಇಲ್ಲಿ ನೀವು ನೋಡಿರೋ ಗೊತ್ತಾಗ್ಬೋದು, ನಮ್ಮ ಯೂಟ್ಯೂಬರ್ಸ್ ಕೆಲಸ ಈ ಥರ ಇರುತ್ತೆ. ಆ್ಯಕ್ಚುಲಿ ಜ್ಯೋತ್ಸ್ನಾ ಕೂಡ ಯೂಟ್ಯೂಬರೇ. ಅವ್ರದ್ದು ಹಿಂದಿ ಚಾನಲ್ ಇದೆ. ಅವರು ನಾರ್ತ್ ಈಸ್ಟ್, ಸೊ ಅವ್ರು ಹಿಂದಿ ಚಾನಲ್ ಮಾಡ್ತಾ ಇದ್ದಾರೆ, ನಂದು ಕನ್ನಡ. ಸೊ ನಾವು ಈ ಥರ ಇಬ್ಬರು ಎಲ್ಲಿಗೆ ಹೋದ್ರೂ ಇಬ್ಬರು ಫೋನ್ ಆನ್ ಮಾಡ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ತಾನೇ ಇರ್ತೀವಿ.
ಮೆಟ್ರೋ ಸ್ಟೇಷನ್ಗೆ ಬಂದಿದ್ವಿ. ಈಗ ಮೆಟ್ರೋಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಬಟ್ ಜನ ಆದರೆ ಇಲ್ಲವೇ ಇಲ್ಲ. Happy Jyotsna, are you excited?
Yes.
Oh, super happy. Even I can see happiness in your eyes.
ಇನ್ನೊಂದು ಫ್ರೆಂಡ್ಸ್, ಆ್ಯಕ್ಚುಲಿ ನನಗೆ ಬರೋಕ್ಕಿಂತ ಮುಂಚೆ ಭಯ ಇತ್ತು. ಫಸ್ಟ್ ಟೈಮ್ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತಾಯಿದ್ವಿ. ಸೊ ಅದು ಮೆಟ್ರೋ, ಎ ಸಿ ಎಲ್ಲ, ಕೊರೋನಾದಾದರೆ ಸ್ವಲ್ಪ ಭಯ ಆದರೆ ಇತ್ತೇ ಇತ್ತು, ಅಬ್ವಿಯಸ್ಲಿ ಇತ್ತು. ಬಟ್ ಏನಂದರೆ ಕಾರಲ್ಲಿ ಹೋಗ್ಬೇಕಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು. ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕಿಂತ ನಾವು ಈ ಥರ ಮೆಟ್ರೋದಲ್ಲಿ ಹೋಗೋದು ಬೆಟರ್ ಅನಿಸಿ ನಾವು ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ವಿ, ನಾನು ನನ್ನ ಫ್ರೆಂಡು. ಬಟ್ ಮೆಟ್ರೋಗೆ ಬಂದಾದಮೇಲೆ ಫುಲ್ ಕೂಲ್ ಆದ್ವಿ, because ಜನನೇ ಇದ್ದಿಲ್ಲ. ಮೆಟ್ರೋ ಸ್ಟೇಷನ್ ಆಗಲಿ ಮೆಟ್ರೋದಲ್ಲಾಗಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಜನನೇ ಇಲ್ಲ, ಎಷ್ಟು ಖಾಲಿಯಾಗಿತ್ತು. ಈವನ್ ಇಲ್ಲಿ ಕೂಡ ಅಲ್ಲಲ್ಲಿ ಒಬ್ಬೊಬ್ರು ಇದ್ದಾರೆ ಅಷ್ಟೇ, ಒಂದೊಂದು ಬೋಗಿಗೆ ಒಬ್ಬೊಬ್ಬರ ಥರ ಇದ್ದರು ಅಷ್ಟೇ. ಸೊ ಕೋವಿಡ್ ಭಯ ಇದ್ದಿಲ್ಲ, ತುಂಬ ಸೇಫಾಗಿ ಅನ್ನಿಸ್ತು, ಜನ ಇದ್ದಿಲ್ಲ. ಇವನ್ ಪ್ರಿಕಾಷನ್ಸ್ ಎಲ್ಲ ಹತ್ರ ಸ್ಯಾನಿಟೈಸರ್ ಎಲ್ಲನೂ ಇತ್ತು. ಬಟ್ ಏನಂದರೆ ನನಗೊಂದು ಅನ್ನಿಸ್ತು, ಯಾ ಕೋವಿಡ್ ವೈಸ್ ಸೇಫಾಗಿದೆ, ಬಟ್ ಒಬ್ಬರೇ ಹುಡುಗೀರೆಲ್ಲ ಬರಬೇಕಂದ್ರೆ ಸ್ವಲ್ಪ ಭಯ ಅನ್ನಿಸುತ್ತೆ. Because ಮೆಟ್ರೋದಲ್ಲಿ ಈಗ ಯಾರೂ ಇಲ್ಲ ಅಂದರೆ ನಮ್ಗೆ ಅಷ್ಟು ಸೇಫ್ ಅನಿಸಲ್ವಲ್ಲ. ಮೆಟ್ರೋ ಸ್ಟೇಷನ್ನಲ್ಲಿ ಓಕೆ, ಅಲ್ಲಿ ಸೇಫ್ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಇರ್ತಾರೆ, ಬಟ್ ಮೆಟ್ರೋದಲ್ಲಿ ಯಾರೂ ಇಲ್ಲ ಅಂದರೆ ಸ್ವಲ್ಪ ಅಷ್ಟು ಸೇಫ್ ಅಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಈಗ ನಾವು ಇಲ್ಲಿ ಲಾಲ್ ಬಾಗ್ನ ಕ್ರಾಸ್ ಆಗ್ತಾಯಿದ್ವಿ ಮೆಟ್ರೋದಲ್ಲಿ. ಆ್ಯಕ್ಚುಲಿ ನಾವು ಇಂದ್ರನಗರ್ನಿಂದ ಮೆಜೆಸ್ಟಿಕ್ಕಿಗೆ ಒಂದು ಮೆಟ್ರೋಗೆ ಬಂದು ಅಲ್ಲಿಂದ ಮತ್ತೆ ಮೆಟ್ರೋ ಚೇಂಜ್ ಮಾಡ್ಕೊಂಡ್ವಿ ನಾವು. ಅಲ್ಲಿಂದ ಮತ್ತೆ ಎಲೆಕ್ಷನಲ್ಲಿ ಹೋಗೋ ಮೆಟ್ರೋಗೆ ಹತ್ಕೊಂಡು ಜಯನಗರಲ್ಲಿ ಇಳ್ಕೊಂಡ್ವಿ ನಾವು. ಆ್ಯಂಡ್ ಆ್ಯಕ್ಚುಲಿ ನಾವು ಜಯನಗರಕ್ಕೆ ಬರೋ ಪ್ಲ್ಯಾನ್ ಆದರೆ ಬಿಫೋರ್ ಕೋವಿಡ್ ಟೈಮಲ್ಲೇ ನಮ್ಮದಿತ್ತು. ಆ್ಯಕ್ಚುಲಿ ಹಿಂಗೆ ಮಾತಲ್ಲಿ ನಾನು ಹೇಳಿದ್ದೆ, ನಾನು ನನ್ನ ಕಾಲೇಜ್ ಟೈಮ್ ಆಗಲಿ ನನ್ನ ಫ್ರೆಂಡ್ಸ್ ಎಲ್ಲನೂ ನಮ್ಮದು J P Nagar Jayanagar side ಅಂತ, ಲೈಕ್ ಜಯನಗರ್ ಶಾಪಿಂಗ್ ಅಂದ್ರೂ ನಂಗೆ ತುಂಬ ಇಷ್ಟ ಅಂತ ಹೇಳಿದೆ ನನ್ನ ಫ್ರೆಂಡಿಗೆ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ಸ್ ಮೀಟ್ ಆದಾಗ ಕೂಡ ಬಂದಮೇಲೆ ನಾನು ಜ್ಯೋತ್ಸ್ನಾಗೆ ಹೇಳಿದ್ದೆ, ಈ ಥರ ಫ್ರೆಂಡ್ಸ್ ಮೀಟ್ ಆಗೋಕೆ ಹೋಗಿದ್ದೆ ಮತ್ತು ನಾನು ಅಲ್ಲೇನೇನು ಶಾಪಿಂಗ್ ಮಾಡಿದ್ದೆ ಎಲ್ಲನೂ ಅವಳಿಗೆ ತೋರಿಸಿದ್ದೆ. ಸೊ ಅವಾಗ ಜ್ಯೋತ್ಸ್ನಾ ಅಂದ್ಲು, ನನ್ನ ಕರ್ಕೊಂಡೋಗು, ನಾನು ಒಂದು ಸಾರಿ ಬರ್ತೀನಿ ಜಯನಗರ್ಗೆ ಅಂತ. ಸರಿ, ನಾನು ಓಕೆ ಹೋಗೋಣ, ನಾನು ಈ ವೀಕೆ ಹೋಗಿ ಬಂದಿದ್ದೀನಲ್ಲ ಫ್ರೆಂಡ್ಸ್ ಮೀಟ್ ಆಗೋಕ್ಕೆ, ಒಂದು ಫಿಫ್ಟೀನ್ ಡೇಸ್ ಆಗಲಿ ಗ್ಯಾಪ್ ಬರಲಿ, ಅದಾದಮೇಲೆ ನಾನು ಇನ್ನೊಂದು ಸಂಡೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಆ ಥರ ಒಂದು ಫಿಫ್ಟೀನ್ ಡೇಸ್ ಆಯಿತು. ಇನ್ನೇನು ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ, ಮ್ಯಾಕ್ಸಿಮಮ್ ಒನ್ ವೀಕ್ ಆಗಿರೋ ಕೂಡ ನಾವು ಹೋಗ್ತಾ ಇದ್ವಿ. ಬಟ್ ಅವಾಗೆ ಕೋವಿಡ್ ಬಂತು, ಇಂಡ್ಯಾದಲ್ಲಿ ಯಾರಿಗೋ ಕೊರೋನಾ ಬಂದಿದೆ ಅಂತ ಗೊತ್ತಾಯಿತು. ಸೊ ಅವಾಗ ನಾವು ಇನ್ನು ಹೆದ್ರ್ಕೊಂಡು ಇನ್ನು ಎಲ್ಲನೂ ಕ್ಯಾನ್ಸಲ್ ಮಾಡ್ಕೊಂಬಿಟ್ವಿ. ಸೊ ಲಾಸ್ಟ್ ಟೈಮ್ ಜನ್ವರಿಯಲ್ಲಿ ಇದ್ದಿದ್ದ ಪ್ಲ್ಯಾನ್ ಈಗ ಫೈನಲಿ ಆಯಿತು. ಆ್ಯಂಡ್ ಫ್ರೆಂಡ್ಸ್, ನಾವು ಜಯನಗರ್ಗೆ ಹೋಗಿದ್ದು ಬಂದು ನವಂಬರ್ ಫಸ್ಟು. ಸೊ ಎಲ್ಲಿ ನೋಡಿದ್ರು ಆ ಕರ್ನಾಟಕ ರಾಜ್ಯೋತ್ಸವ ವೈಬ್ರೇಷನ್ಸ್ ಇತ್ತು. ನಂಗೆ ನಿಜ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಈ ಮಾರ್ತಳ್ಳಿಗೆ ಬಂದಮೇಲೆ ಕೂಡ ಇಲ್ಲಿ ಸ್ವಲ್ಪ ಅಷ್ಟು ಸೆಲೆಬ್ರೇಷನ್ಸ್ ಇರ್ತಿದ್ದಿಲ್ಲ, ನಾನು ಮಿಸ್ ಆಗ್ತಾಯಿದ್ದೆ ಅದನ್ನು. ಆ್ಯಕ್ಚುಲಿ ಅವಾಗ ಜೆ ಪಿ ನಗರದಲ್ಲಿ, ಜಯನಗರದಲ್ಲಿ ನಾವು ಇರುವಾಗಾದರೆ ಕರ್ನಾಟಕ ರಾಜ್ಯೋತ್ಸವ ಅಂದರೆ ಆ ತಿಂಗಳೆಲ್ಲನೂ ಕನ್ನಡ ಸಾಂಗ್ಸ್ ಹಾಕ್ತಾಯಿದ್ರು. ಲೈಕ್ ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಲೈಕ್ ಆ ಥರ ಇನ್ನೂ ಸ್ಪೆಷಲ್ ಸ್ಪೆಷಲ್ ಕನ್ನಡ ಸಾಂಗ್ಸ್ ಹಾಕ್ತಾಯಿದ್ರೆ ಅದೊಂದು ನಂಗೆ ಖುಷಿ ಅನ್ನಿಸ್ತಾಯಿತ್ತು ಆ ಸಾಂಗ್ಸ್ ಎಲ್ಲ ಕೇಳೋಕ್ಕೆ. ಅದು ನಾನು ರಿಯಲಿ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ಇವತ್ತು ಬಂದಮೇಲೆ ಎಲ್ಲಿ ನೋಡಿದ್ರು ಕನ್ನಡ ಫ್ಲ್ಯಾಗ್ಸ್, ಆ ಸಾಂಗ್ಸ್ ಕೇಳ್ತಾಯಿದ್ದೆ, ಅದೊಂದು ಖುಷಿ ಅನ್ನಿಸ್ತು ನನಗೆ. ಆ್ಯಂಡ್ ಇವನ್ ನಾನು ಸ್ಕೂಲಲ್ಲಿರುವಾಗ ಕೂಡ ಕರ್ನಾಟಕ ರಾಜ್ಯೋತ್ಸವ ಅಂದರೆ ನಮ್ಮ ಸ್ಕೂಲಲ್ಲಿ ಈ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡ್ತಾಯಿದ್ವಿ. ಸೊ ಅದೊಂದು ಬಾಂಡಿಂಗ್, ಅದೊಂದು ಅಟ್ಯಾಚ್ಮೆಂಟ್, ಸ್ವಲ್ಪ ಸಾಂಗ್ಸ್ ಕೇಳಿರೋ ಅದೊಂದು ಮೆಮೊರಿ. ಆ್ಯಂಡ್ ಇಲ್ಲಿ ಬ್ಯಾಗ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ನಾವು ಕಾಂಪ್ಲೆಕ್ಸ್ ಒಳಗಡೆ ಬಂದಿದ್ದೀವಿ, ಸೊ ಎಲ್ಲ ನೋಡ್ತಾ ಇದ್ದೀವಿ. ಈ ಸಾರಿ ಶಾಪಿಂಗ್ ಬಂದಿರೋದಾದರೆ ಮೇನು ಜ್ಯೋತ್ಸ್ನಾಗೋಸ್ಕರ, ಅವ್ರದ್ದು ಮದುವೆ ಇದೆ ಅಂತ ಅವ್ರು ಶಾಪಿಂಗ್ ಬಂದಿರೋದು. ಅವ್ರದ್ದು ರಿಲೇಟಿವ್ಸಲ್ಲಿ ಇಬ್ಬರದ್ದು ಮದುವೆ ಇದೆ ಅಂತ. ನನಗಾದ್ರೆ ಏನು ಈ ಸಾರಿ ಶಾಪಿಂಗ್ ಇದ್ದಿಲ್ಲ, ಜ್ಯೋತ್ಸ್ನಾಗೋಸ್ಕರ ನಾನು ಬಂದಿದ್ದು. ಸೊ ನಾನು ಸ್ವಲ್ಪ ಇಯರಿಂಗ್ಸ್ ತೊಗೊಂಡಿದ್ದೀನಿ, ಒಂದೆರಡು ಸರ ಕ್ಲಿಪ್ಸು ಆ ಥರ ಚಿಕ್ಕ ಚಿಕ್ಕದೇ ತೊಗೊಂಡಿದ್ದೀನಿ ಅಷ್ಟೇ. ಜ್ಯೋತ್ಸ್ನ ಫುಲ್ ಶಾಪಿಂಗ್ ಮಾಡಿದ್ದಾಳೆ. ಲೈಕ್ ಆರಾಧ್ಯಾಗ ನಂಗೆ ಬರ್ಡೇ ಡ್ರೆಸ್ ಆದರೆ ಸಿಕ್ಕಿಲ್ಲ, ಅಷ್ಟು ಯಾವುದೂ ಇಷ್ಟ ಆಗಿಲ್ಲ. ಬಟ್ ಜ್ಯೋತ್ಸ್ನ ದಿಶುಗೆ ಎರಡು ಡ್ರೆಸ್ ತೊಗೊಂಡಿದ್ದಾಳೆ ಅವ್ರ ಮಗಳಿಗೋಸ್ಕರ. ಮತ್ತು ಅವಳೊಂದು ಲೆಹೆಂಗ ತೊಗೊಂಡಿದ್ದಾಳೆ ಕಲಾನಿಕೇತನಲ್ಲಿ. ಅವಾಗ ಆಫರ್ ಇತ್ತು, ಸಮ್ ಫ್ಲ್ಯಾಟ್ ಫಿಫ್ಟಿ ಇತ್ತು. ಒಳ್ಳೆ ಲೆಹೆಂಗ, ಸೆವೆನ್ ತೌಸಂಡ್ ಲೆಹೆಂಗ ಏನೋ ಅವಳಿಗೆ ಫ್ಲ್ಯಾಟ್ ಫಿಫ್ಟಿಯಲ್ಲಿ ಬಂತು. ಲೆಹೆಂಗನೂ ತುಂಬ ಚೆನ್ನಾಗಿತ್ತು. ಮತ್ತು ಒಂದು ಸ್ಯಾರಿ ತೊಗೊಂಡ್ಳು. ಮತ್ತು ಅವಳು ಸೇಮ್ ಈ ಥರ ಇಯರಿಂಗ್ಸು, ಬ್ಯಾಂಗಲ್ಸು, ಸ್ಲಿಪ್ಪರ್ಸು ಇದೆಲ್ಲನೂ ತೊಗೊಂಡ್ಳು ಜ್ಯೋತ್ಸ್ನ. ಸೊ ಇದು ಆ್ಯಂಡ್ ಬಟ್ ಈಗ ಜಯನಗರದ ಫೋರ್ತ್ ಬ್ಲಾಕು ಆವಾಗ ಮುಂಚೆ ಬೇರೆ ಇತ್ತು, ಈಗ ಕಾಂಪ್ಲೆಕ್ಸ್ ಕಟ್ಸಿದಾರಲ್ಲ, ನನಗೆ ಎಲ್ಲಿ ಏನು ಶಾಪ್ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಇತ್ತು. ಆ್ಯಂಡ್ ಆಗ ಹೆಂಗಿತ್ತಂದರೆ ಒಂದು ಹತ್ರ ಎಲ್ಲ ಸ್ಲಿಪ್ಪರ್ಸು, ಒಂದು ಜಾಗದಲ್ಲಿ ಹ್ಯಾಂಡ್ ಬ್ಯಾಗ್ಸು, ಒಂದು ಜಾಗದಲ್ಲಿ ಬಟ್ಟೆ, ಒಂದು ಜಾಗದಲ್ಲಿ ಲೆಗ್ಗಿಂಗ್ಸು ಈ ಥರ ಇತ್ತು. ಬಟ್ ಇವಾಗ ಆ ಥರ ಇಲ್ಲ. ಒಂದು ಶಾಪ್ ಸ್ಲಿಪ್ಪರ್ ಬರುತ್ತೆ, ಒಂದು ಶಾಪ್ ಬಟ್ಟೆದು ಬರುತ್ತೆ, ಒಂದು ಶಾಪು ಇನ್ನೊಂದೇನೋ ಬರುತ್ತೆ, ಕೇಕ್ ಐಟಮ್, ಒಂದು ಶಾಪ್ ವೆಜಿಟೇಬಲ್ ಬರುತ್ತೆ, ಆ ಥರ ಇದೆ. ಸ್ವಲ್ಪ ಕನ್ಫ್ಯೂಷನ್ ಅನ್ನಿಸ್ತು. ಆ್ಯಂಡ್ ಜಯನಗರದಲ್ಲಿ ಇಯರಿಂಗ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಜಯನಗರದಲ್ಲಿ ಇಯರಿಂಗ್ ಇಲ್ಲಿ ಫಿಫ್ಟಿ ರುಪೀಸ್ ಒಂದು ಪೇರ್ ಇರುತ್ತೆ ಅಂದ್ಕೊಳ್ಳಿ. ಸೇಮ್ ಡಿಸೈನು ಎವ್ರಿಥಿಂಗ್ ಸೇಮ್ ಇದ್ದರೂ ಕೂಡ ನಮ್ಮ ಏರಿಯಾ ಸೈಡಿಗೆ ಬರೋಷ್ಟ್ರೊಳಗೆ ಅದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಹಾಕ್ಬಿಟ್ಟಿರುತ್ತೆ ಆ ಥರ.
ಅಷ್ಟೇ. ಆ್ಯಂಡ್ ನಾವಿನ್ನು ವಾಪಸ್ ಸ್ಟಾರ್ಟ್ ಆಗಿದ್ದೀವಿ. ನಾವು ವಾಪಸ್ ಜಯನಗರಲ್ಲಿ ಬಿಡೋ ಟೈಮ್ ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು. ಇದೆಲ್ಲ ಜ್ಯೋತ್ಸ್ನ ಶಾಪಿಂಗ್. ಆ್ಯಂಡ್ ನಾನಾದರೆ ಫುಲ್ ಟಯರ್ಡ್ ಆಗಿದ್ದೆ, ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೆ. ಮೇನ್ ನನಗೆ ಆ ಮಾಸ್ಕ್ ಮಾರ್ನಿಂಗ್ನಿಂದ ಹಾಕ್ಕೊಂಡು ಹಾಕ್ಕೊಂಡು ಲೈಕ್ ಯಾವಾಗ ಮಾಸ್ಕ್ ತೆಗಿತೀನ, ಯಾವಾಗ ನಾರ್ಮಲ್ ಬ್ರೀತಿಂಗ್ ಮಾಡ್ತೀನ ಅನ್ನೋ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಸೊ ಅಷ್ಟೇ. ಆ್ಯಂಡ್ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾನು ಯಾವಾಗ ವೀಡಿಯೋಸ್ ಅಪ್ಲೋಡ್ ಮಾಡಿರೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. Bye.